ಕಾಗವಾಡ ತಾಲೂಕಿನ ಕವಲಗುಡ್ಡ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯೋಗಾಸನ. ಜೂನ್ 21, 2024ರಂದು ಅಂತಾರಾಷ್ಟ್ರೀಯ ಯೋಗ ದಿನದ ಪ್ರಯುಕ್ತವಾಗಿ ಕವಲಗುಡ್ಡ ಗ್ರಾಮದ ಸರ್ಕಾರಿ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು ಆದ ಶ್ರೀ ಪರಶುರಾಮ್ ಅವಳಿ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಮಹಾದೇವ್ ಮಾಳಿ, ದೇವಪ್ಪ ಮಾನಂಗಾವೆ, ಎಸ್ಡಿಎಂಸಿ ಸದಸ್ಯರು ಆದ ಬಸವರಾಜ ಹನುಮರೆಡ್ಡಿ, ವಸಂತ ಅವಳಿ, ಗೋವಿಂದ ರೂಪನವರ್, ಮಹದೇವ್ ಶಿಂದೆ, ಈಶ್ವರ್ ಮಾಳಿ, ಸಿದ್ದರಾಯ ಮಾಳಿ, ಆಶಾ ಬಿರ್ನಗಿ ಇವರ ಸಮ್ಮುಖದಲ್ಲಿ ಶ್ರೀಮತಿ ಎವಿ ದೇಸಾಯಿ ಸಹ ಶಿಕ್ಷಕಿಯರ ಮಾರ್ಗದರ್ಶನದಲ್ಲಿ ಯೋಗ ದಿನವನ್ನ ಸಂಭ್ರಮವಾಗಿ ಆಚರಿಸಲಾಗಿದೆ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು 57. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196. ಸದರಿ ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀಮತಿ ವಿಎಂ ಕೋತ ಗುರುಮಾತೆಯರು, ಸ್ವಾಗತವನ್ನ ವಿಎ ಬಡಿಗೇರ್ ಗುರುಗಳು, ಪ್ರಾಸ್ತಾವಿಕ ನುಡಿಯನ್ನ ಪ್ರಧಾನ ಗುರುಮಾತೆಯರು ಆದ ಕೆಎಸ್ ಹಳ್ಕುಳ್ಳಿ ಅವರು ಹಾಗೂ ವಂದನಾರ್ಪಣೆಯನ್ನ ಎಸ್ಜಿ ಘಾಟಗೆ ಗುರುಮಾತೆಯರು ನೆರವೇರಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಎಸ್ಎಂ ಭರಮ ವಡ್ಡಿಯರ್ ಹಾಗೂ ಅತಿಥಿ ಶಿಕ್ಷಕಿಯರು ಆದ ಶ್ರೀಮತಿ ದೀಪಾ ತೇಲಿ, ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಊರಿನ ಗಣ್ಯರು ಉಪಸ್ಥಿತರಿದ್ದರು. Mahantesh Aihole, news 81 Kannada, Kagwad. ಕ್ಷಣ ಕ್ಷಣದ ಸುದ್ದಿಗಾಗಿ news 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.